Hi friends, welcome to U R kitchen. ಇವತ್ತು ನಾನು ಸಾಂಬಾರು ಪೌಡ್ರ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಒಂದು ಕೆ ಜಿ ಸಾಂಬಾರು ಕಾಳು ತಗೊಂಡಿದ್ದೀನಿ. ಸಾಂಬಾರು ಕಾಳನ್ನು ಸ್ಲಿಮ್ಮಾಗಿ ಇಟ್ಬಿಟ್ಟು ಈ ರೀತಿ ಗರಿ ಗರಿ ಆಗೋವರೆಗೂ ಹುರಿಬೇಕು. ಒಂದು ಕೆ ಜಿ ಸಾಂಬಾರು ಕಾಳಿಗೆ ನಾನು ಕಾಲು ಕೆ ಜಿಯಷ್ಟು ಜೀರಿಗೆನ ತಗೊಂಡಿದ್ದೀನಿ. ಅದು ಸಹ ಸ್ಲಿಮ್ಮಲ್ಲಿ ಇಟ್ಟು ಹುರಿದಿದ್ದೀನಿ. ಉದ್ದಿನಬೇಳೆ ಅದು ಹುರಿದಿದ್ದೀನಿ. ಕಡಲೆಬೇಳೆ ಇವೆಲ್ಲ ನೂರು ಗ್ರಾಮ್ ತಗೊಂಡಿದ್ದೀನಿ. ಹಾಗೆ ಹೆಸ್ರು ಕಾಳು ನೂರು ಗ್ರಾಮು. ಎಲ್ಲವನ್ನು ನಾನು ಬೇರೆ ಬೇರೆಯನ್ನಾಗಿ ಹುರಿತಾ ಇದ್ದೀನಿ. ಹಾಗೆ ಮೆಂತ್ಯ ಒಂದು ಐವತ್ತು ಗ್ರಾಮ್ ಅಷ್ಟೇ ತಗೊಂಡಿದ್ದೀನಿ, ಸ್ವಲ್ಪ ಕಹಿ ಆಗುತ್ತೆ ಅದು ಜಾಸ್ತಿ ತಗೊಂಡ್ರೆ. ತೊಗರಿಬೇಳೆ ನೂರು ಗ್ರಾಮು, ಹುರ್ಗಡ್ಲೆ ನೂರು ಗ್ರಾಮು. ಇವೆಲ್ಲವನ್ನು ಹುರ್ಕೊಂಡಾದಮೇಲೆ ವೆಜ್ ಸಾಂಬಾರು ಪೌಡ್ರ್ ನಾನು ಮಾಡ್ತಾ ಇರೋದು. ನಾನು ಚಕ್ಕೆ ಒಂದು ಇಪ್ಪತ್ತು ಗ್ರಾಮ್ ಅಷ್ಟೇ ತಗೊಂಡಿದ್ದೀನಿ. ಅಕ್ಕಿ ಒಂದು ಐವತ್ತು ಗ್ರಾಮ್ ಇದೆ. ಏಲಕ್ಕಿ ಒಂದು ಇಪ್ಪತ್ತು ಗ್ರಾಮು, ಲವಂಗ ಇಪ್ಪತ್ತು ಗ್ರಾಮು. ಈ ಮೂರು ಐಟಮ್ಸ್ ನಾನು ಒಂದು ಇಪ್ಪತ್ತು ಇಪ್ಪತ್ತು ಗ್ರಾಮ್ ತಗೊಂಡಿದ್ದೀನಿ. ಎಲ್ಲವನ್ನು ಹುರಿತಾ ಇದ್ದೀನಿ. ಆದಮೇಲೆ ಸಾಸಿವೆ ನೂರು ಗ್ರಾಮ್ ತಗೊಂಡು ಹುರಿತಾ ಇದ್ದೀನಿ. ಎಲ್ಲವನ್ನು ಸಿಮ್ಮಾಗಿಟ್ಟು ಹುರಿದ್ರೆ ಸಾಂಬಾರು ಕ ಪೌಡ್ರು ಹಾಳಾಗೋದಿಲ್ಲ. ಆರು ತಿಂಗಳಾದರೂ ಇಡ್ಬೋದು, ಒಂದು ವರ್ಷನಾದರೂ ಇಡ್ಬೋದು. ನಾನು ಎಲ್ಲವನ್ನು ಹುರಿದೀಗ ಬೇರೆ ಬೇರೆ ಒಂದು ಸೈಡ ಒಂದು ಬಾಣಲೆಯನ್ನು ತಗೊಂಡು ಅದರಲ್ಲಿ ಸೈ ಎಲ್ಲವನ್ನು ಬೇರೆ ಬೇರೆಯನ್ನಾಗಿ ಇಟ್ಟಿದ್ದೀನಿ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಇಲ್ಲೇ ಎಲ್ಲ ಇಟ್ಟಿದ್ದೀನಿ, ನೋಡ್ಕೊಳ್ಳಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾನು ಕರಿಬೇವು ಸಹ ತೊಳೆದ್ಬಿಟ್ಟು ಒಂದು ಕಂತೆ ಫುಲ್ ತಗೊಂಡು ತೊಳೆದು ಒಣಗಿಸಿ ಅದು ಸಹ ಹುರಿತಾ ಇದ್ದೀನಿ. ಹಸಿ ತೇವಾಂಶ ಹೋಗೋವರೆಗೂ ಹುರಿಬೇಕು. ಅರಿಶಿನ ಕೊಂಬು ಜಜ್ಜಿಬಿಟ್ಟು ನಾನು ಹುರಿತಾ ಇದ್ದೀನಿ. ಅದು ಸಹ ಹಸಿ ಸ್ಮೆಲ್ ಹೋಗೋವರೆಗೂ ಹುರಿಬೇಕು. ನಾನಿಲ್ಲಿ ಒಂದು ಕೆ ಜಿ ಸಾಂಬಾರು ಕಾಳು ಮಾಡೋ ತೋರಿಸ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಸ್ವಲ್ಪ ಅಂದರೆ ಕಾಲು ಕೆ ಜಿಯಷ್ಟು ಮಾಡಿ ನೀವು ಮಿಕ್ಸಿಯಲ್ಲೂ ಮಾಡ್ಕೋಬೋದು. ನಾನು ಸ್ವಲ್ಪ ಜಾಸ್ತಿ ಇರಲಿ ಅಂತ ಒಂದು ಕೆ ಜಿ ಸಾಂಬಾರು ಕಾಳು ಮಾಡೋದು ಪೌಡ್ರ್ ಮಾಡೋದು ತೋರಿಸ್ತಾ ಇದ್ದೀನಿ. ಈಗ ಎಲ್ಲವನ್ನು ಹುರಿದಾಯಿತು.
ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ನೀವು ಯಾವ ರೀತಿ ಸಾಂಬಾರು ಪೌಡ್ರ್ ಮಾಡ್ತೀರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ನಾನು ಮಾಡಿರೋದೀಗ ವೆಜ್ ಪೌಡರು. ಸಾಂಬಾರಿಗೂ ಹಾಕ್ಬೋದು, ಪಲ್ಯಕ್ಕೂ ಹಾಕ್ಬೋದು. ನೆಕ್ಸ್ಟ್ ನಿಮಗೆ ನಾನ್ ವೆಜ್ ಪೌಡ್ರ್ ಬೇಕು ಅಂದರೆ ಅದು ಸಹ ನಾನು ಮಾಡಿ ತೋರಿಸ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲವನ್ನು ಈ ರೀತಿ ಮಿಕ್ಸ್ ಮಾಡಿ, ಫುಲ್ ಎಲ್ಲ ಮಿಕ್ಸ್ ನೀಟಾಗಿ ಮಿಕ್ಸ್ ಮಾಡಿ. ಎಲ್ಲ ಮಿಕ್ಸ್ ಆದಮೇಲೆ ನಾನೀಗ ಮಿಷನಲ್ಲಿ ಪೌಡ್ರ್ ಮಾಡಿಸ್ತಾ ಇದ್ದೀನಿ. ಪೌಡ್ರ್ ಆದಮೇಲೆ ಪೌಡ್ರ್ ಈ ರೀತಿ ಇರುತ್ತೆ. ಜಲ್ಡಿ ಹಿಡಿದ ಮೇಲೆ ನಾನು ತೋರಿಸ್ತಾ ಇದ್ದೀನಿ. ಒಳ್ಳೆ ಕಲರ್ಫುಲ್ಲಾಗಿ ಇದೆ, ತುಂಬ ಚೆನ್ನಾಗಿದೆ. ನೀವು ಸಹ ಮಾಡಿ. Thank you for watching.